Sharanara shakti ಚಲನಚಿತ್ರ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಈ ಚಿತ್ರವನ್ನ ನೋಡ್ಬೇಕು. ಯಾಕೆ ಕನ್ನಡಿಗರು ನೋಡ್ಬೇಕು ಅಂತಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನ ಕೊಟ್ಟಿರ್ತಕ್ಕಂಥವ್ರು ಬಸವಾದಿ ಶರಣರು. ಈ ವಚನ ಸಾಹಿತ್ಯ ಅಂತಕ್ಕಂಥದ್ದನ್ನ ಕನ್ನಡ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಅವರು ತಂದಿರ್ತಕ್ಕಂಥದ್ದು. ಹಾಗಾಗಿ ಕನ್ನಡ ಸಾಹಿತ್ಯವನ್ನ, ಕನ್ನಡವನ್ನ ಶ್ರೀಮಂತಗೊಳಿಸಿರ್ತಕ್ಕಂತಹ ಪ್ರಥಮ ಸಾಹಿತ್ಯ ಯಾವ್ದಾದ್ರು ಇದ್ರೆ ಅದು ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನ ಬಸವಾದಿ ಶರಣರು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕನ್ನಡಿಗರು ಪ್ರತಿಯೊಬ್ರು ಕೂಡ ಈ ಒಂದು ಚಲನಚಿತ್ರವನ್ನು ನೋಡ್ಬೇಕು. ಅದರಲ್ಲಿ ಪಾತ್ರಗಳು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಮತ್ತು ನೈಜವಾಗಿರ್ತ ನಮ್ಮ ಇತಿಹಾಸವನ್ನ ನಾವು ನೋಡಿದಾಗ ನೈಜವಾಗಿರ್ತಕ್ಕಂತಹ ಮತ್ತು ಸತ್ಯವಾಗಿರ್ತಕ್ಕಂಥದ್ದನ್ನ ಜನ ಯಾವತ್ತೂ ಕೂಡ ಅಲ್ಲಗಳಿತಾ ಇರ್ತಾರೆ. ಆದ್ರೆ ಯಾವತ್ತೂ ಕೂಡ ಕೊನೆಗುಳಿಯುವುದೇ ಸತ್ಯ, ಕೊನೆಗುಳಿಯುವುದೇ ಪ್ರಾಮಾಣಿಕತೆ, ನೈಜತೆ. ಹಾಗಾಗಿ ಬಸವಾದಿ ಶರಣರು ಸತ್ಯವನ್ನ ಅವರು ಅನುಭವ ರೂಪದಲ್ಲಿ ಅದನ್ನ ಪಡೆದು ಸಾಹಿತ್ಯ ರೂಪದಲ್ಲಿ ತಂದಿರತಕ್ಕಂಥದ್ದು ಅವರ ಜೀವನೇ ಒಂದು ಸತ್ಯವಾಗಿದೆ. ಅಂತಹ ಒಂದು ಪ್ರಯತ್ನ ಈ ಶರಣರ ಬಗ್ಗೆ ಒಂದು ಚಿತ್ರ ಮಾಡ್ಬೇಕಂದ್ರೆ, ಅವ್ರ ಬಗ್ಗೆ ಮಾತನಾಡ್ಬೇಕಂತಂದ್ರೆ ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಅಲ್ಲಿ ಯಾವುದೇ ವಿಚಾರಕ್ಕೂ ಕೂಡ ಚ್ಯುತಿ ಬರ್ಲಾರ್ದಂಗೆ ತೆಗೆದುಕೊಳ್ಬೇಕು. ಅಂತಹ ಒಂದು ಕೆಲಸವನ್ನ ನಮ್ಮ ನಿರ್ದೇಶಕರು ದಿಲೀಪ್ ಶರ್ಮಾ ಅವರು, ಜೊತೆಯಲ್ಲಿ ಅನೇಕ ಜನ ಈ ಒಂದು ತಂಡ ಹೇಗೆ ಒಂದು ಸಾಹಿತ್ಯ ರೂಪದಲ್ಲಾಗ್ಲಿ ಸಂಗೀತ ಆಗ್ಲಿ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಸುಂದರವಾಗಿ ಅವರು ಈ ಒಂದು ಚಿತ್ರವನ್ನ ಹೊರತಂದಿದ್ದಾರೆ. ಈ ಚಿತ್ರವನ್ನ ಬೆಳೆಸುವಂತಹ ದೊಡ್ಡ ಜವಾಬ್ದಾರಿ ನಮ್ಮ ಕನ್ನಡಿಗರ ಮೇಲಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಚಿತ್ರಮಂದಿರಕ್ಕೆ ಬಂದು ತಾವು ಈ ಒಂದು ಚಿತ್ರವನ್ನ ವೀಕ್ಷಿಸಬೇಕಾಗಿ ಎಲ್ಲ ಒಂದು ಕನ್ನಡ ಜನತೆಗೆ ನಾನು ಸೂಚಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಈ ಶರಣರ ಶಕ್ತಿ ಚಿತ್ರತಂಡಕ್ಕೆ ಮೊದಲು ಅಭಿನಂದನೆಯನ್ನ ಸಲ್ಲಿಸುತ್ತಾ, ಎಂಟು ನೂರು ವರ್ಷಗಳ ಹಿಂದೆ ಆಗಿರ್ತಕ್ಕಂತ ನಮ್ಮ ಶರಣರ ಶಕ್ತಿಯನ್ನ ಚಿತ್ರ ಮಂದಿರದಲ್ಲಿ ಕುಂತು ನೋಡುವಾಗ ನಾವು ಹನ್ನೆರಡನೇ ಶತಮಾನದಲ್ಲಿ ಇದ್ದೇವೆ ಅನ್ನುವಂತ ರೂಪಕವನ್ನು ಇದು ತೋರಿಸಿರ್ತಕ್ಕಂಥ ಶರಣ ಶಕ್ತಿ ಚಂದ ತಂಡಕ್ಕೆ ಮೊದಲು ಅಭಿನಂದನೆಯನ್ನು ಸಲ್ಲಿಸುತ್ತೇವೆ. ಪ್ರತಿಯೊಬ್ಬರು ಶರಣರ ಪಾತ್ರವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮಗಂತೂ ಮಡಿವಾಳ ಮಾಚಿದೇವನ ಪಾತ್ರ ಮಾಡಿದಂತ ಪವನ್ ಕುಲಕರ್ಣಿ ಅವರು ಅವರು ಮಾಡಿರ್ತಕ್ಕಂತ ನಟನೆಯನ್ನ ನೋಡಿಬಿಟ್ರೆ ಹನ್ನೆರಡನೇ ಶತಮಾನದ ಮಡಿವಾಳ ಮಾಚಿದೇವರ ಇವರೇ ಆಗಿದ್ರು ಅನ್ನುವಂತ ರೀತಿ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ, ಜನರಿಗೆ ತಿಳಿಯುವಂತ ಭಾಷೆಯಲ್ಲಿ ಈ ಈ ಚಿತ್ರತಂಡವನ್ನ ಮಾಡಿದ್ದು ನಮಗೆ ಬಹಳ ಖುಷಿಯಾಗಿದೆ. ನಮ್ಮ ಮಕ್ಕಳಿಗೆ, ಬಹುತೇಕ ಈಗಿನ ಮಕ್ಕಳಿಗೆ ಶರಣರ ಶಕ್ತಿ, ಬಸವಣ್ಣರ ಅನುಭವ ಮಂಟಪ ಏನು ಗೊತ್ತಿಲ್ಲ. ದಯವಿಟ್ಟು ಕುಟುಂಬ ಸಮೇತ ಬಂದು ತಮ್ಮ ಮಕ್ಕಳಿಗೆ ಈ ಚಿತ್ರವನ್ನ ತೋರಿಸಿ ನಮ್ಮ ಶರಣರು ಎಂತೆಂತ ಶಕ್ತಿಗಳನ್ನ ಮಾಡಿದ್ರು, ಬಸವಣ್ಣವರ ಕಾಲದಲ್ಲಿ ಯಾವ ರೀತಿ ಅನುಭವ ಮಂಟಪ ಇತ್ತು ಅನ್ನುವುದನ್ನ ನಮ್ಮ ಮಕ್ಕಳಿಗೆ ಈ ಚಿತ್ರತಂಡವನ್ನ ತೋರಿಸಿ ನಮ್ಮ ಶರಣರ ಶಕ್ತಿ ಏನು ಅಂತ ಹೇಳಿ ಹನ್ನೆರಡನೇ ಶತಮಾನದ ಆಗಿರ್ತಕ್ಕಂಥ ಎಲ್ಲ ವಿಚಾರದಾಗ ನಮ್ಮ ಮಕ್ಕಳಿಗೆ ಮನಮುಟ್ಟುವಂತೆ ಮಾಡಿದ ಈ ಚಿತ್ರತಂಡಕ್ಕೆ ಅಭಿನಂದನೆ ಹೇಳಿ ಹೆಚ್ಚು ಹೆಚ್ಚು ಈ ಚಿತ್ರತಂಡವನ್ನ ನಾವು ಬೆಳೆಸ್ಬೇಕು, ಈ ಚಿತ್ರತಂಡಕ್ಕೆ ಯಶಸ್ವಿಯನ್ನ ಕೊಡ್ಬೇಕಂತೇಳಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಶರಣ ಶರಣಾರ್ಥಿಗಳು ಎಲ್ಲ ನಮ್ಮ ಕರ್ನಾಟಕ ಜನತೆ ಈ ಒಂದು ಚಿತ್ರವನ್ನ ಈ ಚಿತ್ರವನ್ನ ಅತಿ ಹೆಚ್ಚು ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ನೋಡ್ಬೇಕು ಅಂತ ಹೇಳಿ ನಾನು ಬಹಳ ಆಶಯ ಮಾಡ್ತೇನೆ. ಬಹಳ ಅದ್ಭುತವಾಗಿ ಎಲ್ಲ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿ ಇದು ಒಂದು ಆಧ್ಯಾತ್ಮಿಕ ಒಂದು ಈ ವಚನ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ.
ಹರಯ್ಯನವರ ಪಾತ್ರವನ್ನ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅವರು ತಮ್ಮ ತೊಡೆಯ ಚರ್ಮವನ್ನ ತೆಗೆದು ನಾವು ಬಸವಣ್ಣನವರ ಪಾದರಕ್ಷೆಯನ್ನ ಮಾಡಿದ್ದನ್ನ ಪುಸ್ತಕದಲ್ಲಿ ಓದ್ತಾ ಇದ್ವಿ. ನಿಜವಾಗಿಯೂ ಕೂಡ ನಾವು ಇವತ್ತ ಬಸವಣ್ಣವರಿಗೆ ತೊಡೆಯ ಚರ್ಮವನ್ನ ತೆಗೆದು ಚಪ್ಪಲಿ ಮಾಡಿದಂತ ಸನ್ನಿವೇಶವನ್ನ ಈ ಚಿತ್ರದ ಚಿತ್ರಮಂದಿರದಲ್ಲಿ ನೋಡಿ ಬಹಳಷ್ಟು ನಮಗೆ ಖುಷಿ ಆಯ್ತು. ಬಸವಣ್ಣವ್ರಿಗೆ ಹಿಂದೆ ಹೆಂಗ ಹರನ ಹರಯ್ಯನವರ ತೊಡೆಯ ಚರ್ಮವನ್ನ ತೆಗೆದುಕೊಟ್ಟು ಚಪ್ಪಲಿ ಮಾಡಿಕೊಟ್ಟಾಗ ಬಸವಣ್ಣವರು ಅದನ್ನ ತಮ್ಮ ತೆಗೆಯ ಮೇಲೆ ಇಟ್ಕೊಂಡ್ರಾಗ ಆ ಅದನ್ನ ನೋಡ್ಲಿಕ್ಕಾಗಿದ್ದಾಗ ಇವತ್ತು ಅದನ್ನ ನೋಡಿ ಬಹಳಷ್ಟು ಶರಣರ ಮಹಿಮೆಯನ್ನ ತಿಳ್ಕೊಂಡು ಬಹಳಷ್ಟು ಖುಷಿ ಪಟ್ವಿ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನಾವು ಪುಸ್ತಕದಲ್ಲಿ ಇತಿಹಾಸದಲ್ಲಿ ಓದ್ತಿದ್ವಿ ಶಾಲೆ ಕಲಿಯುವಾಗ. ಇವತ್ತು ಇದು ಇಂತರ ಈ ಕಲಿಯುಗದಲ್ಲಿ ಈ ಬಸವಣ್ಣನ ಇದು ಪಿಕ್ಚರ್ ಅನ್ನು ನೋಡಿ ತುಂಬಾ ತುಂಬಾ ಸಂತೋಷ ಆಯ್ತು. ಸಮಯ ಹೋಗಿದ್ದೇ ಅರ್ಥ ಆಗ್ಲಿಲ್ಲ ನಮ್ಗೆ, ಅಷ್ಟು ಚೆನ್ನಾಗಿ ಮೂಡಿ ಬರುತ್ತೆ. ಪ್ರತಿಯೊಂದು ಪಾತ್ರನೂ ಅಷ್ಟು ಬಹಳ ಅರ್ಥಗರ್ಭಿತವಾದ ಅರ್ಥಗರ್ಭಿತದ ಮಾತನ್ನು ಐತಿ. ಈ ಇದರಲ್ಲಿ ಈ ಒಂದಿನ ಪೀಳಿಗೆಗೆ ಬೇಕೇ ಬೇಕಂತ ಪಿಕ್ಚರ್ ನೋಡ್ಬೇಕು. ಮುಂದಿನ ಪೀಳಿಗೆಗೆ ಏನಿತ್ತು, ಹಿಂದಿನ ಶರಣರ ಶಕ್ತಿ ಹೆಂಗಿತ್ತು, ಶರಣರು ಹೆಂಗ್ ಬೆಳೆಸಿದ್ರು, ನಮ್ಮ ಧರ್ಮವನ್ನು ಹೆಂಗ್ ಉಳಿಸಿದ್ರು, ಧರ್ಮವನ್ನು ಹೆಂಗ್ ಕಾಪಾಡಿದ್ರು ಅಂತ ನೋಡ್ಬೇಕಂದ್ರ ಪ್ರತಿಯೊಬ್ಬರು ಮಾನವತೆಯನ್ನು ಉಳಿಸ್ಬೇಕಂದ್ರೆ ಈ ಪಿಕ್ಚರ್ ಬಂದ್ ನೋಡ್ಲೇಬೇಕಂತಂದು ನಾನು ತುಂಬಾ ಹರ್ಷದಿಂದ ಹೇಳ್ತೀನಿ. ಎಲ್ಲರಿಗೂ ಶರಣ ಶಕ್ತಿಗೆ ಜಯವಾಗಲಿ, ಶರಣ ಶಕ್ತಿಗೆ ಜಯವಾಗಲಿ.
ಆತ್ಮೀಯ ಸ್ನೇಹಿತರಾದಂತ ದಿಲೀಪ್ ಶರ್ಮಾ ಅವರು ಒಂದು ಶರಣರ ಶಕ್ತಿ ಅನ್ನೋ ಒಂದು ಒಂದು ಸಿನಿಮಾನ ಇವತ್ತು ಏನು ಚಿತ್ರೀಕರಣ ಮಾಡಿ ಇವತ್ತು ತೆರೆ ಮೇಲೆ ತಂದಿದ್ದಾರೆ. ನಿಜಕ್ಕೂ ತುಂಬಾ ಭಕ್ತಿ ಪ್ರಧಾನವಾದಂತ ಒಂದು ಸಿನಿಮಾ ಇದು. ಯಾಕೆಂದ್ರೆ ಭಕ್ತಿ ಪ್ರಧಾನವಾದ ಒಂದು ಕೆಲಸಗಳೆಲ್ಲ ನಶಿಸಿ ಹೋಗ್ತಾ ಇದೆ. ಸೊ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಸಿನಿಮಾನ, ಶರಣರ ಶಕ್ತಿ ಸಿನಿಮಾನ ನೋಡಿ. ಒಂದು ಒಳ್ಳೆ ಮೆಸೇಜ್ ಇದೆ. ಹಾಗೆ ವಿನು ಮನಸ್ ಅವರು ಒಂದು ಅದ್ಭುತವಾದ ಒಂದು ಸಂಗೀತ ನೀಡಿದ್ದಾರೆ. ಎಲ್ಲ ಹೊಸ ಚಿತ್ರ ತಂಡವನ್ನು, ಎಲ್ಲ ಹೊಸಬರನ್ನೇ ಇಟ್ಕೊಂಡು ಒಂದು ಅತ್ಯದ್ಭುತವಾಗಿ ಇದು ಈ ಸಿನಿಮಾನ ಒಂದು ಆ, ನಿರ್ಮಿಸಿ ರಿಲೀಸ್ ಮಾಡಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಈ ಶರಣರ ಶಕ್ತಿ ಮೇಲೆ ಇರ್ಲಿ ಅಂತೇಳಿ ನಾನು ಭಕ್ತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಬರ್ರಿ ಬಸವಣ್ಣ, ಬಾರೋ ಧ್ರುವ, ಇರ್ಲಿ ಬಾ, ನಾವೇ ಫ್ಯಾಮಿಲಿ ಪ್ಯಾಕ್.
ಸರ್, ಇವತ್ತು ಮೂವಿ ರಿಲೀಸ್ ಆಗಿದೆ, ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ ಸರ್. ಎಷ್ಟು ರೆಸ್ಪಾನ್ಸ್ ಇದೆ ಸರ್? ಎಷ್ಟು ಖುಷಿ ಆಗ್ತಿದೆ?
ಸರ್, ಚೆನ್ನಾಗಿದೆ ಸರ್, ಎಲ್ಲ ಕಡೆ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಎಲ್ಲಾ ಬಸವ ಕೇಂದ್ರ, ಬಸವ ತತ್ವ ಮತ್ತೆ ಎಲ್ಲಾ ಹ್ಮ್, ಜಾಗತಿಕ ಲಿಂಗಾಯತ ಇವರು ಎಲ್ಲರೂ ಸಹಿತ ಥಿಯೇಟರ್ಗೆ ವಾಲಂಟ್ರಿ ಆಗಿ ಬಂದು ಅವರೇ ಪೋಸ್ಟರ್ ಗಳನ್ನ ಹಾಕಿ, ಅವರೇ ಕಟೌಟ್ಗಳಿಗೆ ಹೂವಿನ ಹಾರಗಳನ್ನ ಹಾಕಿ ಆ, ಸಿನಿಮಾಕ್ಕೆ ಬರ್ತಾ ಇದಾರೆ. ನಮ್ಗಿದು ನಿಜವಾಗ್ಲೂ ಆ ನಾವು ಅನ್ಕೊಂಡಿರೋದ್ಕಿಂತ ಹೆಚ್ಚಿನ ಒಂದು ಖುಷಿ ನಮ್ಗೆ ಆಗ್ತಾ ಇದೆ. ಆ ಬಸವಣ್ಣನ ಕೆಲಸ ಯಾವಾಗ್ಲೂ ಕಷ್ಟದ ಕೆಲಸ ಆದ್ರೂ ಕೊನೆಗೆ ಅದಕ್ಕೆ ಶಾಶ್ವತ ಫಲ ಸಿಗುತ್ತೆ, ಖುಷಿ ಸಿಗುತ್ತೆ ಅನ್ನೋದು ನಾವು ಈಗ ಅನುಭವಿಸ್ತಾ ಇದೀವಿ. ಆ, ನಿಜವಾಗ್ಲೂ ನಾವು ಎಷ್ಟು ಅದಕ್ಕೆ ಧನ್ಯವಾದಗಳು ಹೇಳಿದ್ರು ಸಾಲದು.
ಎಸ್ ಸರ್, ಇವತ್ತಿನ ಒಂದು ಶೋನಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡಿದ್ರು ಸರ್? ಎಲ್ಲರೂ ಬಂದು ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಅಥವಾ ಬೇರೆ ಬೇರೆ?
ಸರ್, ಎಲ್ಲಾ ನಮ್ಮ ಎಲ್ಲಾ ಸ್ನೇಹಿತರ ಬಳಗ, ಆ ನಮ್ಮ ಫ್ರೆಂಡ್ಸು, ನಮ್ ಜೊತೆಗೆ ಓದೋರು, ಆಮೇಲೆ ನನ್ನ ಬಂಧುಗಳು ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಎಲ್ಲರೂ ಓ, ಇದು ಬಸವಣ್ಣವರ ಪಿಕ್ಚರ್, ಶರಣರ ಶಕ್ತಿ ಅಂದ್ರೆ ಈ ತರನು ತೆಗಿಬೋದಾ, ಬಸವಣ್ಣವ್ರನ್ನ ಈ ತರನು ತೋರಿಸ್ಬೋದಾ, ಇಷ್ಟು ಕಮರ್ಷಿಯಲ್ ಆಗಿ ಮಾಡ್ಬೋದಾ ಅಂತಂದು ಎಲ್ಲರೂ ಬಹಳ ಖುಷಿ ಪಡ್ತಾ ಇದ್ದಾರೆ. ನಮ್ಗೆ ಇದೊಂದು ಹೊಸ ಬಸವಣ್ಣನ್ ತೋರಿಸ್ತಾ ಇದೀರಿ ಅಂತ ಎಲ್ಲ ಸ್ವಾಮಿಗಳು ಫೋನ್ ಮಾಡ್ತಾ ಇದ್ದಾರೆ. ಇದು ಶರಣರ ಶಕ್ತಿ ಅಂತಂದ್ರೆ ನಾವೇನೋ ಅನ್ಕೊಂಡಿದ್ವಿ, ದೇವ್ರ ಸಿನಿಮಾ ಬರೇ ಮಾಯಾ ಮಂತ್ರ ಇರುತ್ತೆ ಅನ್ಕೊಂಡಿದ್ವಿ. ಬಟ್ ಈ ತರ ಕಾಯಕ ಯೋಗಿ ಬಸವಣ್ಣ ಅಂದ್ರೆ ಏನು, ಬಸವಣ್ಣ ಅಂದ್ರೆ ಎಷ್ಟು ಶಕ್ತಿ ಅಂತ ತೋರಿಸಿದಿರಿ ಅಂತಂದು ಬಹಳ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ.
Yes sir, thank you sir. Ma'am, ನೀವು ಈ ಕಡೆ.
ಮೈಕ್.
ಹಾಯ್ ಮ್ಯಾಮ್, ಹೇಳಿ, ಇವತ್ತು ರೆಸ್ಪಾನ್ಸ್ ನೋಡಿ ಫಸ್ಟ್ ಫಸ್ಟ್ ಹೇಗೆ ಅನ್ಸ್ತು?
ಹಾ, ತುಂಬಾ ಚೆನ್ನಾಗಿತ್ತು. ಎಲ್ಲಾರು ಬಂದಿದ್ರು. ನಮ್ಮ ಸ್ವಾಮೀಜಿಯವರು ಬಂದಿದ್ರು ನೋಡ್ಲಿಕ್ಕೆ. ನಮ್ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲಾರು ಬಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ರೆಸ್ಪಾನ್ಸ್ ಮಾಡಿದ್ದಾರೆ. ಚೆನ್ನಾಗಿದೆ.
ಆಸ್ ಎ ಪ್ರೊಡ್ಯೂಸರ್ ಹೇಗೆ ಅನ್ಸಿದೆ ಮ್ಯಾಮ್ ಸಿನಿಮಾ ರಿಲೀಸ್ ಆಗಿ
ಆ, ತುಂಬಾ ಅದ್ಭುತವಾಗಿ ನಡೀತಾ ಇದೆ. ಎಲ್ಲರೂ ಬಂದು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಮಾಡಿದ್ಕೂ ಸಾರ್ಥಕ ಆಯ್ತು ಅಂತ ಇವತ್ತು ಅನ್ಸ್ತಾ ಇದೆ ನನ್ಗೆ.
ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಕಡೆಯಿಂದ ಯಾವ ತರ ರೆಸ್ಪಾನ್ಸ್ ಬಂದಿಲ್ಲ?
ಹಾ, ಎಲ್ಲಾರು ಅವ್ರವ್ರಾಗಿ ಪಬ್ಲಿಸಿಟಿ ಮಾಡ್ತಾ ಇದಾರೆ. ಅವ್ರವ್ರ ಫ್ರೆಂಡ್ಸ್ ಕರ್ಕೊಂಡ್ ಬರ್ತಾ ಇದಾರೆ ನೋಡ್ಲಿಕ್ಕೆ. ಇನ್ನು ರಿಲೇಟಿವ್ಸ್, ಅವ್ರವ್ರ ಮಕ್ಳು, ಮರಿ ಮೊಮ್ಮಕ್ಳು, ಎಲ್ಲಾರು, ಅಜ್ಜಿಯರು ಎಲ್ಲಾರು ಬಂದು ನೋಡ್ತಾ ಇದಾರೆ. ಎಲ್ಲ ರೆಸ್ಪಾನ್ಸ್ ತುಂಬಾ ಚೆನ್ನಾಗ್ ಬರ್ತಾ ಇದೆ.
ಕೊನೆಯದಾಗಿ ಏನ್
ಆ, ಏನಿಲ್ಲ, ಇನ್ನು ಇದು ಸಿನಿಮಾ ಎಲ್ಲಾ ಕಡೆ ಬೆಳೀಲಿ ಅಂತ, ಎಲ್ಲ ಓವರ್ ಕರ್ನಾಟಕ ಎಲ್ಲಾರು ನೋಡ್ಲಿ, ಆ ಮೂಲೆ ಮೂಲೆಗೂ ಹಬ್ಬಬೇಕು ಅಂತ, ಈ ಮೂವಿ ಚೆನ್ನಾಗ್ ಬೆಳೀಲಿ ಅಂತ, ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತೀನಿ.
Audience. Yes, thank you.
Thank you.
Yes sir, hi sir.
ನಮಸ್ಕಾರ ಶರಣ್.
ಬಸವಣ್ಣನ ಪಾತ್ರ ನೀವು ಮಾಡಿದ್ರ, ಎಷ್ಟು ನಿಮ್ಗೆ ಮೆಚ್ಚುಗೆ ಸಿಕ್ಕಿದೆ ಸರ್ ಎಲ್ಲ ಕಡೆಯಿಂದ, ಫ್ರೆಂಡ್ಸ್ ಕಡೆಯಿಂದ?
ಆ ಎಲ್ಲರಿಗೂ ಶರಣು ಶರಣಾರ್ಥಿ. ಆ ನಾನು ಮಂಜುನಾಥ್ ಗೌಡ ಪಾಟೀಲ್. ಆ ಬಸವಣ್ಣನ ಪಾತ್ರ ಮಾಡಿದ್ದಕ್ಕೆ ಆ ಬಹಳಷ್ಟು ಮಂದಿ ಸ್ವಾಮೀಜಿಯವರು ಮಠದ ಎಲ್ಲ ಕಡೆ ನಾನು ಹೋದಾಗ ಈ ಬಸವಣ್ಣನ ಎಲ್ಲಿ ಹುಡುಕೊಂಡ್ ಬಂದಿರಿ ಅಂತ ಕೇಳ್ತಾರ. ನನಗೆ ಅಂದ್ರೆ ಅದೇನ್ ಗೊತ್ತಿಲ್ಲ, ನನ್ ಫೇಸ್ ಅಷ್ಟೊಂದ್ ಮ್ಯಾಚ್ ಅಪ್ ಆ ಒಂದ್ ಪಾತ್ರಕ್ಕೆ ಇದಾಗಿದೆಯೋ ಅಥವಾ ಏನೋ ಗೊತ್ತಿಲ್ಲ. It's my ನನ್ ನಾನ್ ಅಂತೇನೆ ಇದು ಒಂದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ತೀನಿ ಸರ್.
ಹೇಗೆ ರೆಸ್ಪಾನ್ಸ್ ಮಾಡಿದಾಗ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಕಡೆಯಿಂದ?
ತುಂಬಾ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಸರ್. ಎಲ್ಲರೂ ಪ್ರತಿಯೊಬ್ಬರು ಯಾರ್ಯಾರು ಈ ಚಲನಚಿತ್ರ ನೋಡಿದ್ದಾರೆ ಎಲ್ಲರೂ ಅದ್ಭುತವಾಗಿ ಚಲನಚಿತ್ರ ಮಾಡಿದ್ದಾರೆ. ಆ ನಮ್ಮ ಒಂದು ಅಭಿನಯದ ಬಗ್ಗೆನೂ ಸುಮಾರಷ್ಟು ಪ್ರಶಂಸೆಗಳು ಬಂದಿದ್ದಾವೆ. ಈ ಒಂದು ಪಾತ್ರವನ್ನು ಕೊಟ್ಟದಕ್ಕೆ ನಾನು ದಿಲೀಪ್ ಶರ್ಮಾ ಸರ್ ಅವರಿಗೆ ಮತ್ತು ಆರಾಧನಾ ಮೇಡಮ್ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಕೊನೆಯದಾಗಿ ಏನ್ ಹೇಳಿ ಸರ್?
ಕೊನೆಯದಾಗಿ ಎಲ್ಲ ಕನ್ನಡ ಮನಸ್ಸುಗಳಿಗೆ, ಎಲ್ಲ ಕನ್ನಡ ಜನತೆಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಚಲನಚಿತ್ರ ಮಂದಿರಕ್ಕೆ ಬಂದು ಈ ಚಿತ್ರವನ್ನು ನೋಡಿ, ಖಂಡಿತವಾಗಿ ನೀವು ಮೆಚ್ತೀರಾ. ಮತ್ತೆ ನಿಮ್ಗೆ ಹನ್ನೆರಡನೇ ಶತಮಾನದ ಒಂದು ಆ, ಏನು ಬಸವಣ್ಣವರ ಇರುವಿಕೆ ಮತ್ತು ಅವಾಗ ಏನ್ ನಡೆದಿದ್ದ ಘಟನೆಗಳು ಎಲ್ಲವೂ ನಿಮ್ ಕಣ್ ಮುಂದೆ ಬಂದು ಹೋಗ್ತದೆ. ಆ ಅದನ್ನು ನೀವು ನಿಮ್ ಮೆಮೊರಿಯಲ್ಲಿ ಸದಾ ಇಟ್ಕೊಂತೀರಿ. ಖಂಡಿತವಾಗಿ ನೀವು ಎಲ್ಲ ಚ- ಚಲನಚಿತ್ರಕ್ಕೆ ಬಂದು, ಚಲನಚಿತ್ರ ಮಂದಿರಗಳಿಗೆ ಬಂದು ಈ ಚಿತ್ರವನ್ನು ನೋಡ್ರಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ sir. Thank you so much. Thank you, thank you.
Sir ನಮಸ್ತೆ.
ನಮಸ್ತೆ ಸರ್.
ಇನ್ನೇನು ಕೆಲವೇ ದಿನಗಳು ಅಷ್ಟೇ ಉಳಿದಿದೆ ಡಿ ಬಾಸ್. ಸೊ ಏನ್ ಹೇಳಿ?
ಸರ್, ಖಂಡಿತ ಈಗಾಗ್ಲೇ ಒಂದು ತಿಂಗಳಿಂದನೂ ಸೆಲೆಬ್ರೇಟ್ಸ್, ಸಾರಿ, ಕಟ್ ಕಟ್ ಮಾಡಿ.